ಸಂಧಿ ಅದ ನೋಡಿ, ಅಲ್ಲೇ ಹೋಗ್ಬೇಕು.
ಹಾ ಹಾ ಹಾ.
ಏ ನಿಂತ್ಕೋ. ಆಹಾ, ಏನೋ ಕಂದಲೇ.
ನಾವು ಹಳೆಯ ಕಾಲದ ಹಾಗೂ ಇತಿಹಾಸ ಇರುವಂತಹ ವಿಗ್ರಹವನ್ನು ಹುಡುಕಿಕೊಂಡು ಹೊರಟಾಗ ನಮ್ಮ ಕಣ್ಣಿಗೆ ಕಂಡಂತಹ ವಿಗ್ರಹವೇ ಈ ಗೋಳಗೊಮ್ಮಟೇಶ್ವರನ ವಿಗ್ರಹ. ಇದು ಸಾವಿರದ ಇನ್ನೂರು ವರ್ಷಗಳ ಹಳೆಯ ಶ್ರವಣಬೆಳಗೊಳಕ್ಕಿಂತ ಮೊದಲ ಪ್ರಥಮ ವಿಗ್ರಹ. ಫ್ರೆಂಡ್ಸ್, ನಾನು ರಾಮನಗರದನಾಗಿ ನಮ್ಮ ರಾಮನಗರದ ಪಕ್ಕದಲ್ಲಿರುವಂತಹ ಚನ್ನಪಟ್ಟಣದಲ್ಲಿ ಈ ರೀತಿಯ ದೇವಸ್ಥಾನ, ಹಳೆಯ ರೀತಿಯಲ್ಲಿರುವ ದೇವಸ್ಥಾನವನ್ನೇ ನಾನು ನೋಡಿರ್ಲಿಲ್ಲ. ಈಗ ನೋಡಕ್ ಹೋಗ್ತಾ ಇದ್ದೀನಿ. ನಾನು ಹೇಳಿದಿದೆ ದೇವಸ್ಥಾನ ಫ್ರೆಂಡ್ಸ್, ಚನ್ನಪಟ್ಟಣದಲ್ಲಿ ಅಪ್ರಮೇಯ ಸ್ವಾಮಿ ದೇವಸ್ಥಾನ ಅಂತ ಇದ್ರ ಹೆಸರು. ಈಗ ನಾನು ನಿಮ್ಗೆ ತೋರಿಸ್ತೀನಿ ಫ್ರೆಂಡ್ಸ್. ಇದಕ್ಕೆ ನೀವು ಕನ್ಫರ್ಮ್ ಆಗಿ ಭೇಟಿ ಕೊಡ್ತೀರಾ ಅನ್ನೋ ನಂಬಿಕೆ ನನಗಿದೆ. ಯಾಕೆಂದ್ರೆ ಈ ದೇವಸ್ಥಾನ ಹಳೆಯ ರೀತಿಯಲ್ಲಿ ಆ ಶೈಲಿಯಲ್ಲಿದೆ. ಇವು ಅವಲ ಕಂಬಗಳು ಅಥವಾ ವಿಗ್ರಹಗಳು, ಅವುಗಳನ್ನೇನಾದ್ರೂ ನೀವು ನೋಡಿದ್ರೆ ಹಳೆ ಕಾಲದವೇ ಅನ್ಕೋತೀರಾ. ಈಗ ಒಳಗಡೆಗೆ ಹೋಗ್ತಾ ಇದ್ದೀನಿ ನೋಡಿ. ಇಲ್ಲಿರುವಂತಹ ಕಂಬಗಳು ಅಥವಾ ಗೋಡೆಗಳು ಏನಿವೆ ಎಲ್ಲವೂ ಸಹ ಹಳೆಯ ಕಾಲದ ಪುರಾತನಗಳನ್ನೇ ಹೋಲುವಂತೆ ಎಲ್ಲ ಸ್ಥಿತಿ ಸ್ತಂಭಗಳು ಸಹ ಇವೆ. ಒಂದ್ ದೇವಸ್ಥಾನ ಇಟ್ಟಾಗ್ಬೇಕು ಅಥವಾ ಫೇಮಸ್ ಆಗ್ಬೇಕು ಅಂದ್ರೆ ಅಲ್ಲಿಗೆ ಬರ್ತಕ್ಕಂಥ ಜನಗಳು ಹಾಗೆ ಆ ದೇವಸ್ಥಾನದ ವಿಶೇಷತೆ ಏನಿದೆ ಎಲ್ಲವೂ ಸಹ ಜನಗಳಿಗೆ ಗೊತ್ತಿರಬೇಕು. ಹಾಗೇನೆ ನಮ್ಮ ರಾಮನಗರದ ಪಕ್ಕದಲ್ಲಿರುವಂತಹ ಚನ್ನಪಟ್ಟಣದಲ್ಲಿ ಇಂತಹ ಒಂದು ದೇವಸ್ಥಾನ ಇದೆ ಎಂಬುದೇ ನಮಗೆ ತಿಳಿದಿರಲಿಲ್ಲ. ಖಂಡಿತ ಈ ವಿಡಿಯೋ ನೋಡಿದ್ಮೇಲೆ ನೀವು ಈ ದೇವಸ್ಥಾನಕ್ಕೆ, ಅಪ್ರಮೇಯ ಸ್ವಾಮಿ ದೇವಸ್ಥಾನಕ್ಕೆ ಬರ್ತೀರಾ ಅನ್ನೋದು ನನ್ನ ನಂಬಿಕೆ. ಈ ದೇವಸ್ಥಾನ ನೀವು ನೋಡಿದ್ರಿ, ನಮ್ಮ ಚನ್ನಪಟ್ಟಣದಿಂದ ಮುಂದೆ ಇರುವಂತಹ ಒಂದು ಬೆಟ್ಟದಲ್ಲಿ ಗೋಳ ಗೊಮ್ಮಟೇಶ್ವರನ ವಿಗ್ರಹವಿದೆ. ಅದು ಈಗಿನ ಶ್ರವಣ ಬೆಳಗೊಳಕ್ಕಿಂತ ತುಂಬಾ ಹಳೆಯದಾದ ವಿಗ್ರಹ. ಅಲ್ಲಿನ ವಿಗ್ರಹವನ್ನ ನೀವೇನಾದ್ರೂ ನೋಡಿದ್ರೆ ಶ್ರವಣ ಬೆಳಗೊಳದಲ್ಲಿರುವಂತಹ ಗೋಳ ಗೊಮ್ಮಟೇಶ್ವರನ ವಿಗ್ರಹವನ್ನೇ ನೋಡಿದಂಗಿರುತ್ತೆ. ಆದರೆ ತುಂಬಾ ಇತಿಹಾಸವುಳ್ಳಂತಹ ವಿಗ್ರಹ ಅದು. ಅಲ್ಲಿರುವಂತಹ ವಿಗ್ರಹಗಳನ್ನೆಲ್ಲವನ್ನು ಸಹ ಈ ಐದಾರು ವರ್ಷಗಳ ಹಿಂದೆ ಆರ್ಕಾಲಜಿ ಡಿಪಾರ್ಟ್ಮೆಂಟ್ ಅವರು ಬಂದು ವಿಗ್ರಹಗಳನ್ನೆಲ್ಲ ಕಂಡುಹಿಡಿತಾರೆ. ಎರಡ್ ಸಾವಿರದ ಹದಿನೈದರ ನಂತರ ಈ ವಿಗ್ರಹಗಳು ಬೆಳಕಿಗೆ ಬರ್ತವೆ. ನೋಡ್ರಿ, ನಾನು ಹೇಳೋದು ಒಂದೇ, ಇಂಥ ಕೆರೆ ಅಥವಾ ಇಂಥ ರಥಗಳನ್ನ ನೀವು ಹಳ್ಳಿ ಕಡೆ ನೋಡೋಕ್ ಮಾತ್ರ ಸಾಧ್ಯ. ಏಕೆಂದ್ರೆ ಸಿಟಿಗಳಲ್ಲಿ ಬೆಳಿಗ್ಗೆ ಹೋದ ಕೆಲ್ಸಕ್ಕೆ, ಸಂಜೆ ಬಂದ ಕೆಲ್ಸಕ್ಕೆ, ತಿರ್ಗಾ ಮಾರ್ನಿಂಗ್ ಅದೇ ರಿಪೀಟು, ಬೆಳಿಗ್ಗೆ ಹೋದ ಸಂಜೆ ಬಂದ. ಆದರೆ ನಮ್ಮ ಹಳ್ಳಿ ಕಡೆ ಇರುವಂತಹ ಸಂಸ್ಕೃತಿಯಾಗಲಿ ಅಥವಾ ವೈಶಿಷ್ಟ್ಯತೆಗಳಾಗಲಿ ಅದಿರೋದು ಮಾತ್ರ ಕೇವಲ ಹಳ್ಳಿ ಕಡೆ ಮಾತ್ರನೇ. ಸಿಟಿಗಳನ್ನ ನೀವು ಅಲ್ಲಿಂದು ನೋಡೋಕೆ ಸಾಧ್ಯ ಇಲ್ಲ. ನೋಡಿ, ಪ್ರಕೃತಿನೇ ಆಗಲಿ ಅಥವಾ ನೇಚರ್ನೇ ಆಗಲಿ ನೀವು ಹಳ್ಳಿ ಕಡೆ ಮಾತ್ರ ನೋಡೋಕೆ ಸಾಧ್ಯ. ನಾನೊಬ್ಬ ರೈತನ ಮಗಾಗಿ ಯಾವತ್ತೂ ಸುಳ್ಳು ಹೇಳಿಲ್ಲ. ಏಕೆಂದ್ರೆ ನೋಡಿ, ನೀವು ಇಂಥ ಹಚ್ಚ ಹಸ್ರನ್ನ ಹಳ್ಳಿ ಕಡೆ ನೋಡೋಕೆ ಮಾತ್ರ ಸಾಧ್ಯ. ಇನ್ಯಾವುದೇ ಸಿಟಿಗಳು ನೀವು ನೋಡೋಕ್ಕಾಗಲ್ಲ. ಏಕೆಂದ್ರೆ ಅಲ್ಲಿ ಬರೀ ಹೊಗೆ, ಪೊಲ್ಯೂಷನ್ ಎಲ್ಲ ಇರುತ್ತೆ. ಈ ಕಡೆ ಹಳ್ಳಿ ಕಡೆ ಬಂದು ನೋಡಿ ಎಂತ ಹಚ್ಚ ಹಸ್ರು ನೀವು ಇಲ್ಲಿ ನಡೀತಾ ಇರೋ ಕಾರ್ಯಕ್ರಮ ನೋಡಿದ್ರೆ ನೀವೇ ಅನ್ಕೋತೀರಾ ಹಳ್ಳಿ ಬಗ್ಗೆ ಮತ್ತೆ ಹಳ್ಳಿ ಕಲ್ಚರ್ ಬಗ್ಗೆ ಹೇಳೋದೇ ಬೇಡ. ಮುಂದೆ ನೋಡಿ, ಆ ದೇವರು, ಆ ಕಲ್ಚ ಹೊತ್ತಿರೋ ಹೆಣ್ಮಕ್ಳು ಎಲ್ಲರನ್ನೂ ನೋಡಿ. ಇದು ಸಿಟಿಗಳಲ್ಲಿ ಸಿಗಲ್ಲ, ಇದು ಸಿಗೋದು ಮಾತ್ರ ಹಳ್ಳಿ ಕಡೆ ಮಾತ್ರ. ಈ ಹಳ್ಳಿಯಲ್ಲಿ ನಡೆದಂತಹ ಎಲ್ಲ ಕಾರ್ಯಕ್ರಮಗಳೆಲ್ಲ ನೋಡಿಕೊಂಡು ನಂತರದಲ್ಲಿ ಹಾಗೆ ಮುಂದೆ ಸಾಗುತ್ತಿದ್ದಾಗಲೇ ನಮ್ಮ ಕಣ್ಣಿಗೆ ಕಂಡಂತಹ ಅದ್ಭುತ ದೃಶ್ಯಾವಳಿಗಳನ್ನ ನೋಡಿಕೊಂಡು ಮುಂದೆ ಸಾಗಿದರೆ ನಾವು ತಲುಪಬೇಕಾದ ಜಾಗಕ್ಕೆ ಇನ್ನೇನು ಬಂದೇ ಬಿಟ್ಟೆವು. ಈ ಗ್ರಾಮದ ಹೆಸರು ಅರ್ತಿಪುರ ಅಂತ. ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು ಅರ್ತಿಪುರ ಗ್ರಾಮ ಅರ್ತಿಪುರ ಅಂತ. ಇಲ್ಲೇ ನಾವು ಸಾವಿರದ ಇನ್ನೂರು ವರ್ಷಗಳ ಗೊಮ್ಮಟೇಶ್ವರ ವಿಗ್ರಹ ಹಾಗೆ ಪ್ರಾಚೀನ ಜೈನರ ಮಹಾವೀರರ ಸ್ಟ್ಯಾಚುನ ನೋಡ್ಬೋದು. ಇಲ್ಲಿರುವಂತಹ ಬೋರ್ಡ್ನ ನೋಡಿಕೊಂಡು ಈ ಪಂಚಮುಖಿ ಸ್ವಾಮಿ ಆಂಜನೇಯನ ದೇವಸ್ಥಾನದಿಂದ ರೈಟ್ ಸೈಡ್ ಬಂದ್ರೇನೆ ಇಲ್ಲಿಂದನೇ ನಾವು ಹೋಗ್ಬೇಕಾದಂತಹ ಜಾಗಕ್ಕೆ ಹೋಗಕ್ಕಾಗೋದು. ಇಲ್ಲಿಂದ ಸ್ವಲ್ಪ ಮುಂದೆ ನಡ್ಕೊಂಡು ಹೋದ್ರೆ ಈ ಬೆಟ್ಟನ ದಾಟಿ ಆ ಪಕ್ಕದಲ್ಲಿರೋ ಬೆಟ್ಟಕ್ಕೆ ಹೋದ್ರೆ ನಮಗೆ ಜೈನರದು ಎಲ್ಲ ಅವಶೇಷಗಳು ಮತ್ತೆ ಅಲ್ಲೇನೆ ಮಹಾವೀರ ಜೈನರದು ಸ್ಟ್ಯಾಚು ಸಹ ನಾವು ನೋಡ್ಬೋದಲ್ಲಿ. ನಾವುಗಳು ಈ ಬೆಟ್ಟನ ಹತ್ಕೊಂಡು ಹಂಗೆ ಮುಂದೆ ಸಾಗಿದರೆ ನಮಗೆ ಜೈನರ ಎರಡು ಪ್ರಮುಖ ಬಸ್ತಿಗಳನ್ನ ನಾವು ಕಾಣ್ಬೋದು. ನೀವಿಲ್ಲಿ ನೋಡ್ತಕ್ಕಂತಹ ಎರಡು ಬಸ್ತಿಗಳು ಏನಿವೆ ಇವು ಜೈನರನ್ನೇ ಪ್ರಮುಖವಾದಂತಹ ಬಸ್ತಿಗಳು ಇವು. ನೀವಿಲ್ಲೇನ್ ನೋಡ್ತಾ ಇದ್ದೀರಾ, ಮುರಿದೋಗಿರೋ ಕಂಬಗಳು ಅಥವಾ ಹಾಳು ಬಿದ್ದಿರುವ ಕಲ್ಲು ಕಂಬಗಳು ಹಾಗೆ ಪುತ್ಥಳಿಗಳೆಲ್ಲ ಏನಿವೆ ಇವೆಲ್ಲವೂ ಸಹ ಜೈನರದೇನೆ. ಆದರೆ ನಾವೀಗ ಅಲ್ಲಿ ಹಾಳಾಗಿರೋದೆಲ್ಲವನ್ನು ಸಹ ಗಮನಿಸಬಹುದು. ಹಾಗೆಯೇ ಈ ಜೈನರು ನಿರ್ಮಿಸಿರ್ತಕ್ಕಂತಹ ಕೆರೆಯನ್ನು ನೋಡಿ, ಇದು ಜೈನರು ನಿರ್ಮಿಸಿರತಕ್ಕಂತಹ ಕೆರೆ. ಈ ಜೈನರು ನಿರ್ಮಿಸಿರತಕ್ಕಂತಹ ಕೆರೆ ನೋಡಿಕೊಂಡು ಹಾಗೆ ಮುಂದೆ ಹೋದರೆ ಇನ್ನೊಂದು ಬಸ್ತಿಯಲ್ಲಿ ನಮಗೆ ಮಹಾವೀರನ ವಿಗ್ರಹ ಸಿಗುತ್ತೆ ನೋಡಿ. ನೀವು ನೋಡ್ತಿರ್ತಕ್ಕಂತಹ ಈ ಮಹಾವೀರನ ವಿಗ್ರಹ ಏನಿದೆ ಇದು ಸಾವಿರದ ಇನ್ನೂರು ವರ್ಷಗಳಷ್ಟು ಹಳೆಯದು ಎನ್ನಲಾಗಿದೆ. ಇದನ್ನ ಎರಡ್ ಸಾವಿರದ ಹದಿನೈದು ಹದಿನಾರರಲ್ಲಿ ಆರ್ಕಾಲಜಿ ಡಿಪಾರ್ಟ್ಮೆಂಟ್ ಅವರು ಬಂದು ಹೊರಗಡೆ ತೆಗಿತಾರೆ. ಈ ಮಹಾವೀರನ ವಿಗ್ರಹವನ್ನು ಹೊರತುಪಡಿಸಿ ನಾವು ಇಲ್ಲಿ ಹನ್ನೊಂದು ಬಸ್ತಿಗಳನ್ನ ನೋಡಬಹುದು. ಈ ಹನ್ನೊಂದು ಬಸ್ತಿಗಳನ್ನು ಜೈನರು ಚೌಕಾಕಾರದ ವೃತ್ತದಲ್ಲಿ ಕಟ್ಟಿಸಿದ್ದಾರೆ. ಅಲ್ಲದೆ ಈ ಜೈನರಲ್ಲಿ ಪ್ರಮುಖವಾದಂತಹ ಇಬ್ಬರು ಜೈನ ತೀರ್ಥಂಕರ ಸಮಾಧಿಯನ್ನು ಮೊದಲೇ ನಿರ್ಮಿಸಿದ್ದಾರೆ. ಇಲ್ಲಿರುವಂತಹ ಹನ್ನೊಂದು ಜೈನ ತೀರ್ಥಂಕರ ಬಸ್ತಿಗಳನ್ನು ನೋಡಿಕೊಂಡು ಹಾಗೆ ಮುಂದೆ ನಡೆದರೆ ನಾವು ತಲುಪಬೇಕಾದಂತಹ ಹಾಗೂ ನೋಡಬೇಕಾದಂತಹ ಸಾವಿರದ ಇನ್ನೂರು ವರ್ಷಗಳ ಮೊದಲ ಶ್ರವಣಬೆಳಗೊಳಕ್ಕಿಂತ ಇತಿಹಾಸ ಇರುವಂತಹ ಮೊದಲ ಗೋಳಗೊಮ್ಮಟೇಶ್ವರನ ವಿಗ್ರಹ ಏನಿದೆ ಅದು ಈ ಬೆಟ್ಟದಲ್ಲೇ ಇದೆ ನೋಡಿ. ಆ ಬೆಟ್ಟದಲ್ಲೇ ಗೋಳಗೊಮ್ಮಟೇಶ್ವರನ ವಿಗ್ರಹ ಇರೋದು. ಅಲ್ಲಿಗೆ ಹೋಗಿ ಅದನ್ನ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಅದಕ್ಕೂ ಮುನ್ನ ಈ ಅರ್ತಿಪುರ ಗೋಳಗೊಮ್ಮಟೇಶ್ವರ ವಿಗ್ರಹ ಹಾಗೇನೆ ಮಹಾವೀರನ ಇತಿಹಾಸವನ್ನು ಒಮ್ಮೆ ನಾವು ನೋಡೋದಾದ್ರೆ, ಹನ್ನೆರಡನೇ ಶತಮಾನದ ಆದಿಭಾಗದಲ್ಲಿ ಹೊಯ್ಸಳ ವಿಷ್ಣುವರ್ಧನ ಹಿರಿಯ ದಂಡನಾಯಕನಾಗಿದ್ದ ಗಂಗರಾಜ್ ಬೆಳಗೊಳ ತೀರ್ಥಕ್ಕೆ ಹೊಂದಿಕೊಂಡಂತೆ ಈ ಜಿನನಾಥಪುರ ಅಂದರೆ ಈಗಿನ ಅರ್ತಿಪುರ ಏನಿದೆ ಅದನ್ನ ಹಿಂದೆ ಜಿನನಾಥಪುರ ಅಂತ ಕರೀತಿದ್ದು. ಅದನ್ನ ಹನ್ನೆರಡನೇ ಶತಮಾನದಲ್ಲಿ ತೀರ್ಥಕ್ಕೆ ಹೊಂದ್ಕೊಂಡಂತೆ ಆ ಊರನ್ನ ಅಂದ್ರೆ ಅರ್ತಿಪುರನ ಕಟ್ಟಿಸ್ತಾನೆ ಎಂದು ಶಾಸನಗಳು ತಿಳಿಸುತ್ತವೆ. ಇಲ್ಲಿರುವಂತಹ ಎಲ್ಲಾ ಬಸ್ತಿಗಳನ್ನು ಇಮ್ಮಡಿ ಬಳ್ಳಾಳನ ದಂಡನಾಯಕ ವಸುದೈಕ ಬಾಂಧವ ರೇಚಣ್ಣ ಕಟ್ಟಿಸ್ತಾನೆ. ಇಲ್ಲಿರುವಂತಹ ಬಸ್ತಿಗಳು ಸಾವಿರದ ಇನ್ನೂರು ವರ್ಷಗಳಷ್ಟು ಹಳೆಯದು. ಅಲ್ಲದೆ ಇಲ್ಲಿ ಹದಿಮೂರು ತೀರ್ಥಂಕರನ್ನು ಸರಣಿಯಲ್ಲಿ ಕೆತ್ತಲಾಗಿದೆ. ಇವರುಗಳ ಮೇಲೆ ಹದಿನಾಲ್ಕನೇ ತೀರ್ಥಂಕರರು ಏಕಾಂಗಿಯಾಗಿ ನಿಂತಿರ್ತಾರೆ. ಹಾಗೆಯೇ ತೀರ್ಥಂಕರರ ರೂಪುರೇಖೆಗಳು ಸಹ ಬಂಡೆಯೊಳಗೆ ಉಳಿಸಲ್ಪಟ್ಟಿವೆ. ಇಲ್ಲಿ ಕಂಡುಬರುವ ಎಲ್ಲ ಶಿಲ್ಪಗಳು ತಮಿಳುನಾಡಿನ ಮಧುರೈ ಸುತ್ತಮುತ್ತಲಿನ ಬೆಟ್ಟಗಳ ಮೇಲೆ ಕೆತ್ತಿದ ತೀರ್ಥಂಕರರ ಉಬ್ಬು ಶಿಲ್ಪಗಳೊಂದಿಗೆ ಹೋಲಿಕೆಯನ್ನು ಹೊಂದ್ತವೆ. ಈ ಸ್ಥಳದಲ್ಲಿ ಜೈನ ಧರ್ಮವನ್ನು ಕ್ರೋಢೀಕರಿಸಲು ಗಂಗಾ ರಾಜನನ್ನ ಪ್ರೇರೇಪಿಸ್ತಾರೆ. ನಂತರದಲ್ಲಿ ಈ ಪವಿತ್ರ ಜೈನ ತೀರ್ಥವು ಹೊಯ್ಸಳ ರಾಜರಾದ ವಿಷ್ಣುವರ್ಧನ ಅವರ ಕಾಲ ಸಾವಿರದ ನೂರ ಹದಿನೇಳು, ಹಾಗೆಯೇ ಬಲ್ಲಾಳ ದೇವ ಅವರ ಕಾಲ ಬಂದ್ಬಿಟ್ಟು ಸಾವಿರದ ನೂರ ಇಪ್ಪತ್ತರಲ್ಲೂ ಮಾತ್ರವಲ್ಲದೆ ವಿಜಯನಗರ ರಾಜಮನೆತನದಲ್ಲಿಯೂ ಸಹ ಇವರು ಜೈನರನಿದ್ದರೆ ಅವರು ಆಶ್ರಯನ ಪಡ್ಕೊಳ್ತಾರೆ. ಹದಿಮೂರನೇ ಶತಮಾನದಲ್ಲಿ ಬಾಲಚಂದ್ರ ದೇವನ ಮಗನೊಬ್ಬ ತೀರ್ಕೊಂತಾನೆ. ಅವನ ದಾನ ಸ್ಥಾನದಲ್ಲಿ ಶಿಲಾಕೂಟವೊಂದನ್ನು ನಿರ್ಮಿಸ್ತಾರೆ. ಹಾಗೆಯೇ ಹೊಯ್ಸಳ ನರಸಿಂಹನ ಮಂತ್ರಿಯಾದಂತಹ ಉಳ್ಳಪ್ಪ ಈ ಊರಿನಲ್ಲಿ ಒಂದು ಕಲ್ಲಿನ ಧ್ಯಾನ ಶಾಲೆಯನ್ನು ಕಟ್ಟಿಸಿದನೆಂದು ಶ್ರವಣಬೆಳಗೊಳದ ಒಂದು ಶಾಸನ ತಿಳಿಸುತ್ತದೆ. ಆದರೆ ಈಗ ಅದು ಉಳಿದಿಲ್ಲ. ಈ ಇತಿಹಾಸ ಏನಿದೆ ಅದನ್ನ ಮುಂದುವರ್ಸೋಣ. ಅದಕ್ಕೂ ಮೊದಲು ಈ ಊರಿನ ಹಿರೀಕರೊಬ್ರು ಇದ್ರು ಈ ಗೋಳಗೊಮ್ಮಟೇಶ್ವರನ ಇತಿಹಾಸವನ್ನ ಒಮ್ಮೆ ಹೇಳ್ತಾರೆ.
ಒಂದ್ ಗಂಟೆ ಅಣ್ಣ.
ನಾವು ಅವ್ರನ್ನ ಇಂಟರ್ವ್ಯೂ ಮಾಡಿದೀವಿ ನೋಡಿ. ಈಗ ಅವರು ಮಾತಾಡ್ತಾರೆ, ನಿಮ್ಮ ಮುಂದೆ ಅದನ್ನ ನಾವು ತೋರಿಸು ನೋಡಿ.
ಎಲ್ಲಿ ಹದಿನಾರು ಶತಮಾನ, ಹದ್ ಹದಿನಾರು ಆ ಎಲ್ಲಿ
ಹದಿನಾರನೇ ಶತಮಾನ, ಹದಿನಾರನೇ ಶತಮಾನ ಅದು. ನೀವು ಇರ್ಲಿಲ್ಲ.
ಹಾ,
ಇದು ಹದಿನಾರನೇ ಶತಮಾನದ್ದು. ಇದು ಸಾವಿರದ ಬೆಳಗೊಳ ಇದು ಹಿಂದೆ.
ಹಾ, ಅದ್ರ ಹಿಂದೆ ಇದು
ಓ ಇದೇ ಮುಂದು.
ಆ ಬೆಟ್ಟ ನೀವ್ ಯಾವಾಗ ನೋಡಿದ್?
ಇದೇ ಪ್ಲಸ್.
ನೀವ್ ಯಾವ ಸಲ ಯಾವ ವಯಸ್ಸಲ್ಲಿ ಹತ್ತಿದ ಬೆಟ್ಟನ?
ಅದೇ ಅವೇ ನಾವೇನು ಅಲ್ಲೇ ಹತ್ತಲೇ ಇರ್ತೀವಲ್ಲ. ಈಗ ಈಗ ಒಂದು ನಾಲ್ಕೈದು ವರ್ಷ ಹೋಗುದಿಲ್ಲ.
ಹಾ ಹಾ ಹಾ, ಇವಾಗ
ಮುಂಚೆ ಹೋಯ್ತಾ ಇದ್ರಿ.
ಏ ದಡ
ಆ ವಯಸ್ಸು ಒಂಚೂರು ಸುಸ್ತಾಯ್ತದೆ.
ಕರಡಿ ಚಿರತೆ,
ಇಲ್ಲ ಇಲ್ಲ ಹತ್ತೀವಿ. ಏನ್ ಕೆಲಸ
ಇವಾಗ ಗೊತ್ತೀರಿ.
ಕರಡಿ ಚಿರತೆ
ಏನಿಲ್ಲ ಕಣ. ಅಲ್ಲಿ ಹನ್ನೊಂದು ಅಡಿ ಗೊಮ್ಮಟೇಶ್ವರ ಅದ ಹೋಗಿ.
ಹಾ ಹಾ ಹಾ
ಅದೊಂದೇನ ವಿಗ್ರಹ ಇರೋದು?
ಹಾಂ ಒಂದೇ ಅದು ನೋಡಬೇಕು,
ಅದೊಂದು ಒಂದೇ.
ಹಾ
ಅದು ಹೆಂಗೆ ಎತ್ ಮಾಡಿದ್ರು, ಅದು ಯಾವ ಸ್ಥಾಪನೆ ಮಾಡಿದ್ರು ಅದು ಗೊತ್ತಾಯ್ತದೆ ಇಲ್ಲಿ ನೋಡಿದಾಗ.
ಹಾ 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 ನೋಡಿದಾಗ
ಇಲ್ಲ ಆ ಸಂಧಿಯಲ್ಲಿ ನಿಮ್ಗೆ ಹೋಗ್ಬೇಕು. ಎಲ್ಲಿ ಆ ಸಂಧಿಯಲ್ಲ ನೋಡಿ, ಅಲ್ಲೇ ಹೋಗ್ಬೇಕು.
ಹಾ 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 ಹಿಂಗ ಹೋಗ್ಬಿಟ್ಟು
ಹಿಂಗೆ ಹೋಗ್ಬಿಟ್ಟು ಬನ್ನಿ ತೋರಿಸ್ಕೊಡಿ.
ಯಜಮಾನ್ರೆ, ಇದು ಯಾವಾಗ ಕಟ್ಟಿದ್ದು, ಏನು ಅಂತ, ಏನಾರ ಯಾರು ಕಟ್ಸಿದ್ದು ಅಂತ?
ಇದು ಹೊಯ್ಸಳರದು, ಹೊಯ್ಸಳರದು ಈ ಜೈಲು ಬರ್ಕೊಟ್ಬಿಟ್ರು,
ಹಾ
ಹಾ ಹಾ ಹಾ ಹಾ
ಹೊಯ್ಸಳ ರಾಜ್ಯದ್ದು.
ಇದೆಲ್ಲ ಗೌರ್ಮೆಂಟ್ ಅದ.
ಹಾಂ ಇದು ಗೌರ್ಮೆಂಟ್, ಇದು ಸೆಂಟ್ರಲ್.
ಯಾಕೆ ಅವ್ರು ಇಲ್ಲಿ ಬಿಟ್ಟೋಗಿದ್ದು ಸ್ಥಾಪನೆ ಮಾಡಿ?
ಆ ಇದು ಇದು ಸರ್ಕಲ್, ಇದು ಕೇಂದ್ರ ಸರ್ಕಲ್.
ಕೇಂದ್ರ ಸರ್ಕಾರ.
ಅಲ್ಲಲ್ಲ, ಅವ್ರು ಯಾಕೆ ಬಿಟ್ಟೋದ್ರು ಜೈನದವರು ಇಲ್ಲಿ?
ಹಾಂ ಹೊಯ್ಸಳರು ಬರ್ಕೊಟ್ಬಿಟ್ರು, ಹೊಯ್ಸಳರು ಬರ್ಕೊಟ್ಬಿಟ್ರು ಜೈನರಿಗೆ.
ಹಾ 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 ಇರೋ ತರ ಇಲ್ಲೂ ಸಹ ಪಾಪಸ್ಗಳು ಜಾಸ್ತಿ ಇವೆ.
ಹಾಂ ಇಲ್ಲಿ ಹೋಗ್ಬಿಟ್ಟು ಇದು ನೆಟ್ ಕೊಟ್ಟೋಗಿ
ಹಾ
ಬ್ರೋ, ಇದೇನಂತಾರೆ?
ನೆಟ್ಗೆ
ಅಣ್ಣ ಯಾರು ಅಂತ ಗೊತ್ತಾಗ್ಲಿಲ್ಲ.
ಕೇಳ್ಬಿಟ್ಟ ಕೇಳ್ಬಿಟ್ಟೇನು?
ಅಲ್ಲಿ
ಲೇ, ನಾನ್ ಯಾರು ಅಂತ ನಾನು ಹೇಳ್ಕೊಳ್ಳೋದು ಚೆನ್ನಾಗಿರಲ್ಲ. ಊರಿನ ಜನ ಎಲ್ಲ ಹಿಂದೆ ಬರ್ತಾವ್ರೆ, ನಾನ್ ಯಾರು ಅಂತ ಅವ್ರ ಹತ್ರ ಕೇಳಿ ತಿಳ್ಕೊ.
ಪಾಸ್ಕಳಿ.
ಹಾ
ಐನೂರೇ ಊಟ ಮಾಡಿದ್ರ ಹಿಂಗೆ ಹೊಲ್ಮೆ ಬಿದ್ಬೇಕಾತ.
ಹಾಂ ಹಾಂ ಈಗ ಹೊಟ್ಟೋಗ್ಬಿಟ್ಟು ಹಂಗೆ ಇಲ್ಲ, ಹಂಗೆ ಹೋಗ್ಬಿಟ್ಟು ಅಲ್ಲಿ ನೀರು ಅಲ್ಲಿ ಕಲ್ಲು ಅಲ್ಲಿ ನೆಟ್ಟಿಗೆ ಅಲ್ಲಿ ಅಲ್ಲಿ ಅದೇ ಹೋಗಿ ಅಂತ ಅಂತ.
ಹಾ ಕಲ್ಲು. ಹಾ ಹಾ ಅದೇ ಅದಾ? ಹಾ ಸರಿ ಸರಿ ಸರಿ.
Thank you ಯಜಮಾನ್ರೆಲ್ಲ ಅದು ಮಾಹಿತಿ ಕೊಟ್ಟಿದ್ದಕ್ಕೆ.
ಛತ್ರಿ ಹಾಕೊಳ್ರಿ, ಬಿಸ್ತಲ್ ಒಣಗ್ಬೇಡ್ರಿ ಈ ವಯಸ್ಸು ಬಂದ್ರೆ ಕಾಣಕಯ್ಯ. ಹಾ.
ಬೆಟ್ಟ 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 ಬೆಟ್ಟ.
ಇನ್ನೇನು ಹತ್ರ ಬಂದ್ಬಿಟ್ಟು ನೋಡಿ, ನಿಮ್ಗೆ ಕಾಣಿಸಿದ್ಯಾ? ಇಲ್ಲೇನೆ. ಚಂದ್ರ ಹೇಳಿ ಏನಾರು ಒಂದೆರಡು ಮಾತು ಬೆಟ್ಟದ ಬಗ್ಗೆ.
ಏನ್ ನೋಡುವ, ಇಲ್ಲಿ ಎಲ್ಲ ಇಲ್ಲಿ ಉಳ್ಳಿ ಪಳ್ಳಿ ಹಾಕ್ಬಿಟ್ಟಿದ್ದಾರೆ, ದಾರಿ ಯಾವ್ದಿಲ್ಲ, ನಡ್ಕೊ ಬರಕ್ ಆಗ್ತಿಲ್ಲ, ಸ್ವಲ್ಪ ಸೊಂಟ ನೈತಿದೆ, ಬರಕ್ ಆಗ್ತಿದೆ.
ಬಿಸಿಲು ತಿಂಗಳ ಇದೆ.
ಹಾ, ಬಿಸಿಲು ತಿಪ್ಪೆಲ್ಲ ಇರ್ತಿದೆ, ಲತ್ತಿ ಮೇಲೆ ಇದೆ.
ನೋಡಿ, ಇದು ನಮ್ಮ
ಆಹಾ, ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ. ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ.
ಚಂದು ಅವರ ಅನಿಸಿಕೆ.
ಎಲ್ಲ.
ಈಗ ಇತಿಹಾಸವನ್ನ ಮುಂದುವರಿಸೋಣ. ಸಾವಿರದ ಎಂಟುನೂರ ಎಂಬತ್ತೊಂಬತ್ತರಲ್ಲಿ ಭುಜಬಲ್ಲೆಯ ಅಮೃತಶಿಲೆಯ ದೊಡ್ಡದಾದ ಪಾರ್ಶ್ವನಾಥನ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡ್ತಾನೆ. ನಂತರ ಚತುರ್ವಿಶಂತಿ ತೀರ್ಥಂಕರು, ಪಂಚ ಪರಮೇಷ್ಠಿಗಳು, ಅವದೇವತಾ ಬಿಂಬ, ನಂದೀಶ್ವರ ಲೋಹ ಮೂರ್ತಿಗಳು ಸ್ಥಾಪನೆಯನ್ನ ಮಾಡ್ತಾರೆ. ಈ ಊರಿನಲ್ಲಿರುವ ಮುಖ್ಯ ಆಕರ್ಷಣೆ ವಿಗ್ರಹ ಅಂದರೆ ಅದು ಶಾಂತಿನಾಥ್ ತೀರ್ಥಂಕರ ವಿಗ್ರಹ. ಈ ವಿಗ್ರಹವನ್ನು ಮೊದಲು ಕಲುಚೂರಿಯಲ್ಲಿ ಮಂತ್ರಿಯಾಗಿದ್ದು, ಅನಂತರ ಹೊಯ್ಸಳ ಬಳ್ಳಾಳನ ದಂಡನಾಯಕ ವಸುದೈಕ ಬಾಂಧವ ರೇಚಣ್ಣ ಕ್ರಿಸ್ತಶಕ ಸಾವಿರದ ಇನ್ನೂರರಲ್ಲಿ ನಿರ್ಮಿಸ್ತಾನೆ. ನಂತರದಲ್ಲಿ ಈ ಗ್ರಾಮದಲ್ಲಿ ಜೈನ ಧರ್ಮದ ಪ್ರಾಬಲ್ಯ ಮತ್ತು ವಿದ್ವಾಂಸರು ಹಾಗೆಯೇ ಸಂತರ ಒಡನಾಟದಿಂದಾಗಿ ಹೊಯ್ಸಳರ
ಹಂಗೆ ಮೇಲೆ ಹತ್ಬಿಡೋದು.
ಅಲ್ಲ, ಹಾಂ, ಅಲ್ಲಿ ಮೇಲೆ ಅಂತ ಸಿಗ್ತದೆ.
ಸರಿ ಸರಿ ಸರಿ. ಇಲ್ಲಿ ಒಳಗಡೆ ನುಗ್ಗೋಬೇಕು ತಾನೆ ಬೆಟ್ಟದಂಡೆಯ
ಹುಲ್ಲೊಳಗೆ ನೋಡ್ಕೊ ಹೋಗಿ, ಮುಳ್ಳು ಪಳ್ಳು ಇರ್ತಾವ,
ಹುಷಾರ ನೋಡ್ಕೊಂಡು.
ಉಡ ಇದ್ದಾವಂತೆ ಹೌದಾ ಗೌಡ್ರೆ?
ನೋಡ್ಕೊ ಹೋಗಿ.
ಉಡ ಉಡ ಇದ್ದಾವಂತ ಹೌದಾ?
ಹಾಂ, ಹುಳ ಅವ.
ಕಾಲದಲ್ಲಿ ಕವಿ ಕಂದರ್ಪ ತಿಪ್ಪೆಯೂರು ಅವರು ಈ ಗ್ರಾಮಕ್ಕೆ ತಿಪ್ಪೂರು ಎಂಬ ಬಿರುದನ್ನು ನೀಡುತ್ತಾರೆ. ಇಲ್ಲಿ ದೊರೆತಂತಹ ಎಲ್ಲ ಶಾಸನಗಳ ಮೇಲೆ ಮತ್ತು ಲಿಪಿ ಭಾಷೆಗಳೆರಡರ ಮೇಲೆಯೂ ಸಹ ಹದಿಮೂರನೇ ಶತಮಾನದ ಹೊಯ್ಸಳರ ಕಾಲದ ಕನ್ನಡದ ಶಾಸನಗಳು ಸಹ ನಮಗೆ ದೊರೆತಿವೆ. ಇಲ್ಲಿರುವಂತಹ ಶಾಸನಗಳು ಹೊಯ್ಸಳ ರಾಜ ಹಾಗೂ ವೀರ ಬಳ್ಳಾಳ ದೇವನ ಆಳ್ವಿಕೆಯ ಸಾವಿರದ ಇನ್ನೂರ ಇಪ್ಪತ್ತು ವರ್ಷಗಳಷ್ಟು ಎಂಬುದು ಸಾಬೀತಾಗಿದೆ. ಇಪ್ಪತ್ಮೂರನೇ ತೀರ್ಥಂಕರಾದ ಪಾರ್ಶ್ವನಾಥನ ಶಿಲ್ಪವು ಹಾವಿನ ಹುಡ್ ಅಡಿಯಲ್ಲಿ ಕಮಲದ ಪೀಠದ ಮೇಲೆ ನಿಂತಿರುವುದು ಗಮನಾರ್ಹವಾಗಿದೆ. ಒಂಬತ್ತನೇ ಹಾಗೂ ಹತ್ತನೇ ಶತಮಾನದಲ್ಲಿ ಸಿಇಯಲ್ಲಿ ಬಳಸಲಾದ ಕನ್ನಡ ಲಿಪಿಗಳು ಒಂದೆರಡು ಶಾಸನಗಳು ಮರೆಯಾಗಿವೆ ಎಂಬುದಕ್ಕೆ ನಮಗೆ ಒಳನೋಟವನ್ನು ನೀಡುತ್ತದೆ. ಇಲ್ಲಿ ಕಲ್ಲಿನ ನೆಲದ ಮೇಲೆ ವಿವಿಧ ಸಡಿಲವಾದ ಶಿಲ್ಪಗಳನ್ನು ಇಡಲಾಗಿದೆ. ಅವುಗಳನ್ನು ಬಹುಶಃ ದಶಕಗಳ ಹಿಂದೆ ಬೆಟ್ಟದ ತುದಿಯಿಂದ ತಂದ ಜನರು ಬಾಸ್ ರಿಲೀಫ್ ಶಿಲ್ಪಗಳ ಬಳಿ ಬಿಟ್ಟಿದ್ದಾರೆ. ಇವುಗಳೆಲ್ಲವೂ ಸಹ ಕ್ಲೋರಿಸ್ಟಿಕ್ ಸಿಲ್ಕ್ ಕಲ್ಲಿನಿಂದ ಕೆತ್ತಲಾದ ಶಿಲ್ಪಗಳು ಹಾಗೂ ಇವುಗಳು ಗಂಗರಾಜರ ನಾಲ್ಕನೇ ಶತಮಾನದಿಂದ ಹತ್ತನೇ ಶತಮಾನದವರೆಗೂ ಆಳ್ವಿಕೆಯಲ್ಲಿ ನಡೆಸುತ್ತಿದ್ದ ಕಾಲಕ್ಕೆ ಸೇರಿದ್ದು ಎಂಬುದಾಗಿದೆ. ಹನ್ನೊಂದರಿಂದ ಹದಿನಾಲ್ಕನೇ ಶತಮಾನದ ಸಿಇವರೆಗೆ ದೇಶದ ಈ ಭಾಗವನ್ನು ಆಳಿದ ಹೊಯ್ಸಳರ ಕಾಲಕ್ಕೆ ಸೇರಿದ್ದ ಪಾರ್ಶ್ವನಾಥನ ಅಲಂಕೃತ ಶಿಲ್ಪವಾಗಿದೆ. ಇಲ್ಲಿ ಪಾರ್ಶ್ವನಾಥನು ಸಿಂಹಾಸನದ ಮೇಲೆ ನಿಂತಿರುವಂತೆ ಕಂಡುಬರುತ್ತದೆ. ಇವನ ಎರಡು ಬದಿಯಲ್ಲಿ ಕೆಳಭಾಗದಲ್ಲಿ ಯಕ್ಷ ಧರ್ಮೇಂದ್ರ ಮತ್ತು ಯಕ್ಷಿ ಪದ್ಮಾವತಿಯ ಪ್ರತಿಮೆಗಳಿವೆ ಮತ್ತು ಭುಜದ ಸನ್ನೆಯಲ್ಲಿ ಚರ್ಮರ ಹೊತ್ತವರು ಮತ್ತು ಅವುಗಳ ಮೇಲೆ ಅಶೋಕ ಮರಗಳಿವೆ. ಇವಲ್ಲದೆ ಇತರ ಶಿಲ್ಪಗಳಲ್ಲಿ ಯಕ್ಷಿಗಳು, ಯಾಲಿಗಳು, ತಲೆಯಿಲ್ಲದ ತೀರ್ಥಂಕರರು, ಕುಬೇರ, ನೊಣ ಪೊರಕೆ ಹೊತ್ತವರು, ಬಲಿಪೀಠದ ಒಂದು ಭಾಗ ಮತ್ತು ಮುರಿದ ಕಂಬಗಳು, ಅವುಗಳಲ್ಲಿ ಕೆಲವು ಸರಳ ಮತ್ತು ಇತರ ಕೆತ್ತನೆಗಳು ಸೇರಿವೆ. ಹನ್ನೊಂದನೇ ಶತಮಾನದಲ್ಲಿ ಕನ್ನಡದ ಶಾಸನಗಳನ್ನು ಹೊಂದಿರುವ ದೊಡ್ಡ ಚಪ್ಪಡಿಗಳು ಮತ್ತು ಕುಸಿದ ದೇವಾಲಯಗಳು ಮತ್ತು ಕೆತ್ತಿದ ಕಲ್ಲಿನ ಮೆಟ್ಟುಗಳು ಸ್ತಂಭದ ಮೇಲೆ ದೀರ್ಘಾವಧಿಯ ಶಾಸನಗಳು ದೊರೆತಿವೆ.
ಈ ಬಸ್ತಿಗಳು ಎರಡು ರೀತಿಯ ಶೈಲಿಯಲ್ಲಿ ನಿರ್ಮಾಣ ಮಾಡಿದ್ದಾರೆ. ಮೊದಲ ಹಂತದಲ್ಲಿ ಗಂಗರು ಇಟ್ಟಿಗೆಯಿಂದ ನಿರ್ಮಿಸಿದ್ದಾರೆ. ಎರಡನೇ ಹಂತದಲ್ಲಿ ಹೊಯ್ಸಳರು ಗ್ರಾನೈಟ್ ಕಲ್ಲಿನ ಹೊದಿಕೆಯನ್ನು ಹೊದಿಸಿದ್ದಾರೆ ಹೊದಿಸಿ ನಿರ್ಮಾಣ ಮಾಡಿದ್ದಾರೆ. ಇದು ಜೈನ ಸೈಟ್ನಲ್ಲಿ ಕೈಗೊಂಡ ಅತಿದೊಡ್ಡ ವೈಜ್ಞಾನಿಕ ಅನುಮತಿಗಳಲ್ಲಿ ಒಂದಾಗಿದೆ. ಈ ಅರ್ತಿಪುರದಲ್ಲಿರುವ ಈ ವಿಗ್ರಹಗಳು ಹಾಗೆಯೇ ಮೂರ್ತಿಗಳನ್ನು ಎಲ್ಲಾ ತರಹದ ಶಿಲ್ಪಗಳನ್ನು ಅಕ್ಟೋಬರ್ ಎರಡ್ ಸಾವಿರದ ಹದಿನೈದರಿಂದ ಮಾರ್ಚ್ ಎರಡ್ ಸಾವಿರದ ಹದಿನೈದರವರೆಗೆ ಅರುಣ್ ರಾಜ್ ಅವರು ಪತ್ತೆ ಮಾಡಿದ್ದಾರೆ. ಹಾಗೆಯೇ ಪೂರ್ವ ಭಾಗದಲ್ಲಿ ಹನ್ನೆರಡು ಜೈನ ಬಸದಿಗಳನ್ನು ಪತ್ತೆ ಮಾಡುತ್ತಾರೆ. ನಂತರದಲ್ಲಿ ಎರಡ್ ಸಾವಿರದ ಹದಿನಾರರ ಮಳೆಯ ನಂತರ ಅವರು ಪ್ರಾರಂಭಿಸ್ತಾರೆ ತಮ್ಮ ಕಾರ್ಯಗಳನ್ನು. ಮುಂದೆ ಅವರು ಎಲ್ಲಾ ತರಹದ ಮಣ್ಣಿನ ಅಡಿಯಲ್ಲಿ ಎಲ್ಲಾ ತರಹದ ಮೂರ್ತಿಗಳ ವಿಗ್ರಹಗಳ ಅವಶೇಷಗಳನ್ನು ಸಂಗ್ರಹಿಸ್ತಾರೆ. ನಮ್ಮ ಜನಗಳು ಹಳೆದಳೆದು ಅನ್ನೋದು ಅಷ್ಟೇನೆ, ಅದನ್ನ ಉಳ್ಸ್ಕೋಬೇಕು, ಅದನ್ನ ಮುಂದುವರ್ಸ್ಬೇಕು ಅನ್ನೋದು ಒಂಚೂರು ಇಲ್ಲ. ಯಾಕಂದ್ರೆ ಈ ಜನರೇಷನ್ ಹೆಂಗಾಗಿದೆ ಅಂದ್ರೆ ಅಪ್ಪ ಮಗುನ, ಮಗ ಅವನ್ ಮಗುನ ನೋಡ್ಕೊಳ್ಳೋದಾಗಿದೆ ಅಷ್ಟೇನೆ.
ಇಲ್ಲಿ ಹೇಳಿ ಕೊಡಲ್ಲ, ಆಗುತ್ತಲ್ಲ.
ಈಗ ನಾನು ಹೇಳೋ ಮಾತು ನೂರಕ್ಕೆ ನೂರು ಪರ್ಸೆಂಟ್ ಸತ್ಯ. ಅದು ನಿಮ್ಗೆ ಬೇಜಾರೋದು ಸರಿನೇ. ಈಗ ಹೇಳ್ತೀನಿ ಕೇಳಿ. ನಮ್ಮಲ್ಲೀಗ ಎಷ್ಟೇ ಶತಮಾನ, ಹದಿನಾರನೇ ಶತಮಾನ ಆಗ್ಲಿ ಅಥವಾ ಒಂದನೇ ಶತಮಾನ ಆಗ್ಲಿ, ಅದೆಷ್ಟೇ ಶತಮಾನದಾದ್ರೂ ದೇವಾಲಯ ಆಗ್ಲಿ, ವಿಗ್ರಹ ಆಗ್ಲಿ, ಪುಣ್ಯ ಕ್ಷೇತ್ರಗಳೇ ಆಗ್ಲಿ, ಅಲ್ಲಿಗೆ ಹಣದ ಅರಿವಿದ್ರೆ ಮಾತ್ರನೇ ಅದು ಇಂಪ್ರೂವ್ ಆಗೋಕ್ಕೆ ಸಾಧ್ಯ.
ಮೆಟ್ಲುಗಳು ನೋಡಿ ಫ್ರೆಂಡ್ಸ್, ಮುಂಚೆನೆ ಕಾಣ್ತಲ್ಲ ಆ ಲೆವೆಲ್ ಕ್ಯಾಮ್ರಾ ಕಾಣಬಿಟ್ಟಿದೆ.
ಇಲ್ಲ ಅಂದ್ರೆ ಅಲ್ಲಿಗೆ ಯಾವ ತರಹದ ಒಂದು ಇಂಪ್ರೂವ್ಮೆಂಟ್ ಸಹ ಆಗೋದಿಲ್ಲ.
ಮುಂಚೆನೆ ಕಾಣ್ತಲ್ಲ ನೋಡಿ. ಹಲವು ಸಂಗತಿಗಳ ನಡುವೆ ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಇದು ಉಂಟೆ. ಫ್ರೆಂಡ್ಸ್, ನೀವೇನೋ ಬೆಟ್ಟ ಆದ್ಮೇಲೆ ಸ್ಟಾರ್ಟಿಂಗ್ ನಿಮ್ಗೊಂದು ಗುಹೆ ಸಿಗುತ್ತೆ. ರೋಚಕರ ಇತಿಹಾಸ ಇರುವಂತ ಗುಹೆ ಫ್ರೆಂಡ್ಸ್ ಇದು. ಸುಮ್ಮನೆ ಹೇಳ್ತಾ ಇಲ್ಲ, ಇತಿಹಾಸ ಇರುವಂತ
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಹಾ ಗುಹೆ ಇದು.
ಹಳಬ್ರು ನಾವು ಒಪ್ಲೇಬೇಕು ಫ್ರೆಂಡ್ಸ್. ಯಾಕಂದರೆ ಇಲ್ಲಿರ್ತಕ್ಕಂಥ ಬಂಡೆಗಳನ್ನ ನೋಡಿ, ಅವರೆಲ್ಲ ತಂದು ಇದನ್ನ ಕೆತ್ತಿ ಎಲ್ಲ ಮಾಡೋರೆ ಅಂದರೆ ಅವ್ರನ್ನ ನಿಜವಾಗ್ಲೂ ವಾಟ್ಸಪ್ ಹೇಳಲೇಬೇಕು. ಯಾವ ಥರ ಇದ್ರ ಮೇಲ್ಗಡೆ ವಿಗ್ರಹನ ತಂದು ನಿಲ್ಸವ್ರೆ ಅಂದರೆ ಅವರು ಗೊಮ್ಮಟೇಶ್ವರನ ವಿಗ್ರಹನ ನೀವು ಅದಕ್ಕೆ ನೀವು ನೋಡಲೇಬೇಕು. ನಾನು ನಿಮ್ಗೆ ತೋರಿಸ್ತೀನಿ ಈಗ. ಆದರೂ ಈ ಥರ ನೋಡಿ ಯಾವ ಥರ ಇದನ್ನೆಲ್ಲ ಕೊರ್ದು ಜಾಗ ಮಾಡಿದ್ದಾರೆ. ಇತ್ತೀಚೆಗೆ ಈ ಜಾಗನ ಕೊರ್ದು ಸ್ವಲ್ಪ ಎಲ್ಲನೂ ರೆಡಿ ಮಾಡೋರು, ಸ್ವಲ್ಪ ಹತ್ಲಿ ಜನಗಳು ಸುಲಭವಾಗಿ ನೋಡ್ಕೊ ಬರಲಿ ಅಂದ್ಬಿಟ್ಟು, ನಾವು ಗೊಮ್ಮಟೇಶ್ವರನ ವಿಗ್ರಹ ಹತ್ರ ಹೋಗ್ಲಿ ಅಂದ್ಬಿಟ್ಟು ಈ ಮೆಟ್ಲುಗಳೆಲ್ಲ ಮಾಡೋರು ನೋಡಿ. ಇದು ಹನ್ನೆರಡನೇ ಶತಮಾನದ ವಿಗ್ರಹ ಆದ್ರೂ ಇದಕ್ಕೆ ಯಾವುದೇ ತರಹದ ಸೌಲಭ್ಯಗಳಿಲ್ಲ ಅಥವಾ ಸ್ಪೆಷಾಲಿಟಿಗಳು ಏನೂ ಸಹ ಇಲ್ಲ. ನೀವು ನೋಡಿದ್ರಿ ಅಲ್ಲಿ ಬರ್ತಕ್ಕಂಥ ಮೆಟ್ಲುಗಳು ನಾವು ಹೆಂಗ್ ಹತ್ತದೋ ಅಥವಾ ಹುಲ್ಗಳು ಏನಿದೆ ಅವು ನಮ್ಗಿಂತ ಹತ್ತರಿಂದ ಹನ್ನೆರಡು ಅಡಿಯಷ್ಟು ಎಲ್ಲ ಬೆಳ್ಕೊಂಡಿದ್ದೋ. ಇಲ್ಲಿ ಯಾವುದೇ ಒಂದು ದೇವಸ್ಥಾನ ಆಗಲಿ ಅಥವಾ ಏನೇ ಒಂದಾಗಲಿ ಜನಗಳು ದುಡ್ಡು ಕೊಟ್ಟು ಅಥವಾ ಸರ್ಕಾರಿನ ಕೊಟ್ಟರೆ ಮಾತ್ರನೇ ಅದು ಇಂಪ್ರೂವ್ಮೆಂಟ್ ಆಗೋಕೆ ಸಾಧ್ಯ. ಅದೇ ಥರ ಇಲ್ಲ ಅಂದರೆ ಕರ್ನಾಟಕದಲ್ಲಿರುವಂತಹ ಐತಿಹಾಸಿಕ ಸ್ಮಾರಕಗಳಾಗಲಿ, ಸ್ತಂಭಗಳಾಗಲಿ ಅಥವಾ ಈ ಥರ ಹನ್ನೆರಡು ಹದಿಮೂರು ಶತಮಾನದ ಗೊಮ್ಮಟೇಶ್ವರ ಅಥವಾ ಯಾವುದೇ ಒಂದು ವಿಗ್ರಹಗಳಾಗಲಿ ಅದನ್ನ ಮುಂದೆ ಬರೋಕ್ಕಾಗಲ್ಲ. ಅದಕ್ಕೆ ಸರ್ಕಾರ ಅಥವಾ ಜನಗಳು ಇದನ್ನ ಮೇಲ್ದರ್ಜೆಯಲ್ಲಿ ಮಾಡಿದ್ರೆ ಮಾತ್ರ ಇವು ಮುಂದೆ ಬರೋಕ್ಕೆ ಸಾಧ್ಯ.